ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು K J NEWS INDIA ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನಾನು ಉಳುವಪ್ಪ ಬಳಗೇರ, ಧಾರವಾಡ ಜಿಲ್ಲಾ ಕಬ್ಬು ಬೆಳೆಗಾರ ಉಪಾಧ್ಯಕ್ಷ. ನಾವೇನಂದ್ರೆ ಇವತ್ತು ಮೋದಿಯವರು ಬರಬೇಕಾದ್ರೆ ರೈತರಿಗೆ ಆದಾಯ ದುಪ್ಪಟ್ಟು ಮಾಡ್ತೇನೆ ಅಂತ ಹೇಳಿದರು, ಅದನ್ನು ಮಾಡಲಿಲ್ಲ. ನಮ್ಮ ರೈತರಿಗೆ ಇವತ್ತು ಬೆಳೆ ವಿಮಾ ಕೊಡ್ತೇನೆ ಅಂದರು, ಕೊಡಲಿಲ್ಲ. ಇವತ್ತು ನಮ್ಮದು ಧಾರವಾಡ ಜಿಲ್ಲಾದಾಗ ವತಿಯಿಂದ ತೋರಿ ಮಹದಾಯಿ ನೀರು ಇವತ್ತು ಏನಾಗೈತೆ ಅಂದ್ರೆ ಕೇಂದ್ರ ಸರ್ಕಾರದಾಗ ಗೋವಾ ಬಿ ಜೆ ಪಿ ಸರ್ಕಾರ ಇತ್ತು, ಕರ್ನಾಟಕದಾಗಿತ್ತು, ಗೋವಾದಾಗಿತ್ತು, ಮತ್ತು ಕೇಂದ್ರದಾಗಿತ್ತು. ಆದ್ರೆ ನಮ್ಮ ಮಹದಾಯಿ ನೀರಿಂದ ಇವತ್ತಿಗೆ ಬಗೆಹರಿಸಿಲ್ಲ. ಅದಕ್ಕೆ ನಮ್ಮದು ಕಾಳಿ ಇಲ್ಲೇನು ಕಲಘಟಗಿ ತಾಲೂಕಿನ ಕಾಳಿ ಬಜೆಕ್ಟ್ ಕಾಳಿ ಐತಿ, ಅದನ್ನು ಏನೈತಲ್ಲ ನಮ್ಮ ಸಂಘದ ವತಿಯಿಂದ ಆಗಲಿ ಇವತ್ತು ರೈತರ ವತಿಯಿಂದಾಗಲಿ ನಮ್ಮ ಕಲಘಟಗಿ ತಾಲೂಕಿಗೆ ಒದಗಿಸಿಕೊಡ್ಬೇಕು. ಮತ್ತು ಆಗಸ್ಟ್ ಹದಿನೈದರ ದಿವಸ ನಮಗೇನಾಗೈತೆ ಅಂದ್ರೆ ಇವತ್ತು ರೈತರು ಇವತ್ತು ನಮ್ಮದು ಆರು ತಿಂಗಳಿಗೊಂದು ಪೀಕ್ ಬರ್ತೈತಿ. ಇವತ್ತು ನೌಕರಿ ಕೊಟ್ರೆ ಲಂಚ ಕೊಟ್ರೆ ಏನೈತಿಲ್ಲ ನೌಕರಿ ಸಿಗ್ತೈತಿ. ಇವತ್ತು ನಾವು ರೈತರಿಗೆ ಲಂಚ ಕೊಟ್ರೆ ಬೇ ಆರು ತಿಂಗಳು ಬಿಟ್ಟು ಏನು ಪೀಕ್ ಬರೋದನ್ನು ಬರೋದಿಲ್ಲ. ಅದಕ್ಕೆ ನಾವು ಎಚ್ಚೆತ್ತುಕೊಂಡು ಸರ್ಕಾರಗಳು ಇವತ್ತು ಪೀಕ್ ಲಾಸ್ ಆಗೈತಿ. ಅದಕ್ಕೆ ನಮಗೆ ಏನೈತ್ರ ಆಗಸ್ಟ್ ಹದಿನೈದು ದಿವಸ ನಾವು ರೈ ಅವತ್ತು ರೈತರು ಎಲ್ಲರೂ ಕೂಡಿ.
ಎಪ್ಪತ್ತೇಳು ವರ್ಷಗಳು ಆದವು. ಆದರೆ ನಿಜವಾಗ್ಲೂ ರೈತನಾದವನಿಗೆ ಇವತ್ತು ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ, ಆಲ್ ಇಂಡಿಯಾ ಸಂಯುಕ್ತ ಕಿಸಾನ್ ಮೋರ್ಚಾ ನೇತೃತ್ವದಲ್ಲಿ ಆಗಸ್ಟ್ ಹದಿನೈದರಂದು ರೈತರಿಗೆ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಮತ್ತು ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಜಾರಿ ಆಗಬೇಕು ಮತ್ತು ಸ್ವಾಮಿನಾಥನ್ ವರದಿ ಪ್ರಕಾರ ಫಿಫ್ಟಿ ಪರ್ಸೆಂಟ್ ವರದಿ ಅನುಷ್ಠಾನ ಆಗಬೇಕಂತೇಳಿ ಆಗಸ್ಟ್ ಹದಿನೈದಕ್ಕೆ ಇಡೀ ನಮ್ಮ ರಾಷ್ಟ್ರವ್ಯಾಪಿ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಅದು ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಎಲ್ಲ ರೈತ ಬಾಂಧವರು ಸ್ವಯಂ ಪ್ರೇರಿತವಾಗಿ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿ.
ಎಲ್ಲ ರೈತ ಸಂಘಟನೆಗಳ ಒಕ್ಕೂಟದಿಂದ ನಾವು ಆಗಸ್ಟ್ ಹದಿನೈದರಂದು ಕಲಘಟಗಿ ತಾಲೂಕಿನ ಎ ಪಿ ಎಮ್ ಸಿ ಇಂದ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೇವೆ. ಎಲ್ಲ ರೈತರು ಆ, ಸ್ವಯಂ ಪ್ರೇರಿತರಾಗಿ ಬಂದು ಇಂಜನ್ ತೆಗೆದುಕೊಂಡು ಬಂದು, ಟ್ರ್ಯಾಕ್ಟರ್ ಇಂಜನ್ ತೆಗೆದುಕೊಂಡು ಬಂದು ಆ ರ್ಯಾಲಿಯಲ್ಲಿ ಭಾಗವಹಿಸಿ ಸರ್ಕಾರವನ್ನು ಗಮನ ಸೆಳೆಯಬೇಕಾಗಿದೆ. ಅದಕ್ಕಾಗಿ ಎಲ್ಲರೂ ಬಂದು ಈ ಬಾ ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.